ನಮಸ್ಕಾರ, R F A info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ P U ಉಪನ್ಯಾಸಕರ ನೇಮಕಾತಿಯ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಪ್ರಶ್ನೆ ಪತ್ರಿಕೆ ಕುರಿತು ನಾನು ನಿಮಗೆ ಇಲ್ಲಿ ಮಾಹಿತಿ ನೀಡ್ತಾ ಬರ್ತೀನಂತೆ. ಆ, ತಮಗೆಲ್ಲ ಗೊತ್ತಿದೆ, P U ಉಪನ್ಯಾಸಕರ ನೇಮಕಾತಿಯಲ್ಲಿ ಒಟ್ಟು ಎರಡು ಪ್ರಶ್ನೆ ಪತ್ರಿಕೆಗಳಿರ್ತವೆ. ಪ್ರಶ್ನೆ ಪತ್ರಿಕೆ ಒಂದು, ಪ್ರಶ್ನೆ ಪತ್ರಿಕೆ ಎರಡು. ಇಲ್ಲಿ ಪ್ರಶ್ನೆ ಪತ್ರಿಕೆ ಒಂದು ಏನಿರುತ್ತೆ, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಬೇಸಿಕ್, ಅಂದರೆ ಎಸ್ ಎಸ್ ಎಲ್ ಸಿ ಮಟ್ಟದ ಒಂದು ಕನ್ನಡ ಪ್ರಥಮ ಭಾಷೆ ಏನಿದೆಯೋ ಅದಕ್ಕೆ ಸಮಾನಾಂತರವಾದಂಥ ಒಂದು ಪೇಪರ್ ಇರ್ತದೆ. ಸುಮಾರು ನೂರ ಐವತ್ತು ಮಾರ್ಕ್ಸ್ ಇರ್ತದೆ. ಓಕೆ, ಒಟ್ಟು ಮೂರು ಗಂಟೆಯ ಒಂದು ಪೇಪರ್ ಆಗಿರ್ತದೆ. ಇಲ್ಲಿ ಏನಿದೆ, ಮೂವತ್ತೈದು ಪರ್ಸೆಂಟೇಜ್ ಅಂದರೆ ಸುಮಾರು ಐವತ್ತು ಮಾರ್ಕ್ಸ್ ತೊಗೊಂಡ್ರೆ ಸಾಕು, ಪಾಸ್ ಆದಂತೆ. ಓಕೆ, ಹೀಗಾಗಿ ಪೇಪರ್ ಒನ್ ಏನಿದೆ, ಬೇಸಿಕ್ ಕಡ್ಡಾಯ ಬೇಸಿಕ್ ಕನ್ನಡ ಪೇಪರು ನೂರ ಐವತ್ತು ಅಂಕ ಮೂರು ಗಂಟೆ ಇರ್ತದೆ. ಇಲ್ಲಿ ಬರೆಯುವಂಥದ್ದಲ್ಲ, ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಇರ್ತದೆ, ಆಬ್ಜೆಕ್ಟಿವ್ ಟೈಪ್ ಪೇಪರ್ ಇರ್ತದೆ. ನೀವು ನೋಡಿದಂತೆ ಈ ಕೆ ಪಿ ಎಸ್ ಸಿ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ನಡೆಸ್ತದಲ್ಲ ಮತ್ತು ಸಹಾಯಕ ಪ್ರಾಧ್ಯಾಪಕರ ಪ್ರಶ್ನೆ ಪತ್ರಿಕೆ ಆ ಟೈಪ್ ಇರೋದಿಲ್ಲ, ಆಬ್ಜೆಕ್ಟಿವ್ ಟೈಪ್ ಪೇಪರ್ಸ್ ಇರ್ತದೆ ಇದು. ನೆಕ್ಸ್ಟ್ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಪೇಪರ್ ಟು ನೋಡಿ. ಪೇಪರ್ ಟು ಏನಿದೆ, ಇದರಲ್ಲಿ ಏನಿದೆ, ಎರಡು ಪತ್ರಿಕೆಗಳಿರ್ತವೆ, ಒಂದು ಪೇಪರ್ ಒನ್, ಪೇಪರ್ ಟು ಅಂತೇಳಿ. ಇದು ಸಹಿತ ನೂರ ಐವತ್ತು ಅಂಕ, ಟೋಟಲಿ ಮೂರು ಗಂಟೆಗಳ ಕಾಲದ್ದಾಗಿರ್ತದೆ ಪ್ರತಿ ಪತ್ರಿಕೆ. ಅಂದರೆ ಪೇಪರ್ ಇದರಲ್ಲಿ ಐಚ್ಛಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಐಚ್ಛಿಕ ವಿಷಯದ ಪೇಪರ್ ಒನ್ನಿಗೆ ಮೂರು ತಾಸು, ಇನ್ನೊಂದು ಪೇಪರಿಗೆ ಮೂರು ತಾಸು, ಅಂದರೆ ಒಟ್ಟು ಆರು ತಾಸು. ಅದು ಬೇರೆ ಬೇರೆ ಟೈಮಿಂಗಲ್ಲಿ ನಡೆಸ್ತಾ ಬರ್ತಾರೆ ಅವರು. ಓಕೆ, ಇಲ್ಲಿ ಏನಿರ್ತದೆ ಅಂತಂದರೆ ಇಲ್ಲಿ ಮುಖ್ಯವಾಗಿ ತಾವು ನೋಡ್ಬೋದು, ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರ್ತದೆ. ಓಕೆ, ಇದು ಸಹಿತ ಮಲ್ಟಿಪಲ್ ಚಾಯ್ಸಲ್ಲಿ ಇರ್ತದೆ, ನೆಗೆಟಿವ್ ವ್ಯಾಲ್ಯೂಯೇಷನ್ ಇರ್ತದೆ. ಓಕೆ, ನೆಗೆಟಿವ್ ವ್ಯಾಲ್ಯೂಯೇಷನ್ ಆಗಿರ್ತದೆ. ಪ್ರತಿ ಒಂದು ಉತ್ತರಕ್ಕೆ ಏನಿದೆ ಪಾಯಿಂಟ್ ಟೂ ಫೈವ್. ಓಕೆ, ನಾಲ್ಕು ಉತ್ತರ ತಪ್ಪಿದ್ರೆ ಅಂದರೆ ಒಂದು ಮಾರ್ಕ್ಸು ಹೋಗುತ್ತದೆ. ಅಂದರೆ ಈ ರೀತಿಯಾಗಿ ಏನಿದೆ, minimum point two five negative marks ಇರ್ತದೆ, ಆಬ್ಜೆಕ್ಟಿವ್ ಟೈಪ್ ಇರ್ತದೆ. ಮತ್ತು ಇದಕ್ಕೆ ಯಾವುದೇ ರೀತಿಯಾದಂಥ ಮಿತಿ ಇರೋಂಗಿಲ್ಲ. ಅಲ್ಲೇನಿದೆ ಕಡ್ಡಾಯವಾಗಿ ಐವತ್ತು ಮಾರ್ಕ್ಸ್ ಬೀಳಬೇಕು ಅಂತಿದೆ, ಆದರೆ ಪೇಪರ್ ಟೂಗೆ ಇಲ್ಲಿ ಯಾವುದೇ ರೀತಿಯ ಮಿನಿಮಮ್ ಮಾರ್ಕ್ಸ್ ಅನ್ನೋದು ಇರೋದಿಲ್ಲ. ಆದರೆ ಕಡ್ಡಾಯವಾಗಿ ಎರಡೂ ಪತ್ರಿಕೆಯನ್ನು ಹಾಜರಾಗಬೇಕು ಎಲ್ಲ ಅಭ್ಯರ್ಥಿಗಳು. ಕಂಪಲ್ಸರಿ ಕನ್ನಡ ಮತ್ತು ನಿರ್ದಿಷ್ಟ ಪತ್ರಿಕೆ ಎರಡೂ ಪತ್ರಿಕೆಗಳನ್ನು ಹಾಜರಾದರೆ ಮಾತ್ರ ನಿಮ್ಮ ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ. ಇಲ್ಲದೇ ಇದ್ದರೆ ರಿಸಲ್ಟನ್ನು ಅನೌನ್ಸ್ ಮಾಡೋದಿಲ್ಲ. ತಮ್ಮ ಗಮನಕ್ಕೆ ಇನ್ನೊಂದು ಏನು ಅಂತಂದರೆ, ಇಲ್ಲಿ ಪಿ ಜಿ ಮಾರ್ಕ್ಸನ್ನು ಎಲ್ಲಿಯೂ ಕನ್ಸಿಡರ್ ಮಾಡೋಂಗಿಲ್ಲ. ಈ ಯಾವುದೇ ಅಂಕಗಳನ್ನು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳನ್ನು ಮಾತ್ರ ಪರಿಗಣಿಸಲಾಗುತ್ತೆ ಹೊರತು ನೀವು ಪಿ ಜಿಯಲ್ಲಿ ರ್ಯಾಂಕ್ ಬರ್ಬೋದು, ಹಂಡ್ರೆಡ್ ಪರ್ಸೆಂಟೇಜ್ ಮಾಡಿರ್ಬೋದು, ಇದನ್ನು ಯಾವುದನ್ನು ಕನ್ಸಿಡರ್ ಮಾಡೋದಿಲ್ಲ. ಹೀಗಾಗಿ ಇದನ್ನು ಸ್ವಲ್ಪ ನೀವು ಗಮನಕ್ಕೆ ತೆಗೆದುಕೋಬೇಕು. ಓಕೆ, ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಕೊಟ್ಬಿಟ್ಟಿದ್ದಾರೆ, ತಾವು ನೋಡ್ಬೋದು ಇಲ್ಲಿ. ಕಡ್ಡಾಯ ಪತ್ರಿಕೆ ಅರ್ಹತಾ ಪರೀಕ್ಷೆಯಾಗಿದ್ದು ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸ್ ಗಳಿಸಿದವರು ಮಾತ್ರ ಏನಾಗುತ್ತಾರೆ, ಅರ್ಹತೆ ಗಳಿಸ್ತಾರೆ. ನೂರ ಐವತ್ತು ಅಂಕದ ಎಕ್ಸಾಮ್ ಇರ್ತದೆ, ಅಲ್ಲಿ ಬರೀ ಐವತ್ತು ಮಾರ್ಕ್ಸ್ ತೊಗೋಬೇಕಾಗುತ್ತೆ. ಓಕೆ, ಇದೇನಿದೆ ಎಸ್ ಎಸ್ ಎಲ್ ಸಿ ಮಟ್ಟದ ಪ್ರಥಮ ಭಾಷಾ ಕನ್ನಡಕ್ಕೆ ಸಮಾನಾಗಿರ್ತದೆ. ನಾರ್ಮಲಾಗಿ ಆಬ್ಜೆಕ್ಟಿವ್ ಟೈಪ್ ಇರೋದ್ರಿಂದ ಈಸಿಯಾಗಿ ಹೋಗುವಂಥದ್ದು, ಇದು ಯಾವುದೇ ರೀತಿ ಟಫ್ ಆದಂಥ ಪ್ರಶ್ನೆ ಪತ್ರಿಕೆ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತಂದರೆ ಪೇಪರ್ ಟು ಯಾವ ರೀತಿಯಾಗಿರ್ತದೆ ಅಂತಂದರೆ ಸ್ನಾತಕೋತ್ತರ ಮಟ್ಟ ಪಿ ಜಿ ಅಭ್ಯರ್ಥಿಗಳು ಏನು ಓದಿರ್ತಾರೋ ಆ ಸಬ್ಜೆಕ್ಟನ್ನೇ ಹೊಂದಿರ್ತದೆ. ಅದು ಒಂದು ಡಿಫಿಕಲ್ಟಿ ಲೆವೆಲನ್ನು ಹೊಂದಿರ್ತದೆ. ಓಕೆ, ಪೇಪರ್ ಅದರಲ್ಲಿ ಏನು ಮಾಡ್ತಾರೆ, ಪೇಪರ್ ಟೂದಲ್ಲಿ ಒನ್ ಪೇಪರ್ ಟೂ ಪೇಪರ್ ಅಂತ ಮಾಡ್ತಾರೆ. ಎರಡೂ ಏನಿದೆ ಅದೇ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇರ್ತದೆ. ಯಾರು ಅಂಧ ವಿದ್ಯಾರ್ಥಿಗಳಿರ್ತಾರೋ ಅವರಿಗೆ ಲಿಪಿಕರ ಸೌಲಭ್ಯ ಇರ್ತದೆ. ಅವರು ಅರ್ಜಿ ಅರ್ಜಿಯನ್ನು ಸಲ್ಲಿಸುವಾಗ ಕೊಡಲೇ ಮಾಹಿತಿಯನ್ನು ನೀಡಬೇಕು. ಓಕೆ, ನೆಕ್ಸ್ಟು ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದರೆ ನೀವು ಕೆ ಇ ಎ ವೆಬ್ಸೈಟಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಈ ರೀತಿಯಾಗಿ ಪ್ರಶ್ನೆ ಮತ್ತು ಪ್ರಶ್ನೆ ಪತ್ರಿಕೆ ಏನಿದೆ ರೆಡಿ ಮಾಡಿರ್ತಾರೆ. Okay, thank you.